ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಇವತ್ತು ಭಾನುವಾರ ಆಗೋದ್ರಿಂದ ಬೆಳಗ್ಗೆನೇ ಬ್ಲಾಗ್ ಮಾಡ್ತಾಯಿದ್ದೀನಿ. ಅಂದರೆ ಇವತ್ತು ನಾವು ಮೂರುವರೆ ಮೂರು ಮುಕ್ಕಾಲಿಗೆ ಅಲ್ಲವ ನಾವು ಮೈಸೂರಿಗೆ ಹೊರಡಬೇಕು. ಅಂದರೆ ಓಂ ಶಕ್ತಿಗೆ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಇವತ್ತು ಟ್ರಿಪ್ ಹೋಗ್ತಾಯಿದ್ದೀವಿ, ಓಂ ಶಕ್ತಿ ಟ್ರಿಪ್ ಹೋಗ್ತಾಯಿದ್ದೀವಿ. ಹಂಗಾಗಿ ನಾವು ಬೆಳಗ್ಗೆ ಮೂರು ಗಂಟೆ ಒಳಗಡೆ ನಾನು ಏನಾದರೂ ತಿಂಡಿ ಗಿಂಡಿ ಮಾಡ್ಕೊಳ್ಳೋಣ ಅಂತೇಳಿ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಕಜ್ಜಾಯ ಹಿಂಗೆ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳ್ತಾಯಿದ್ದೀನಿ. ನೆನ್ನೆ ಮೊನ್ನೆ ಎಲ್ಲ ಟೈಮ್ ಇರಲಿಲ್ಲ, ಹಂಗಾಗಿ ಇವತ್ತು ಮಾಡ್ಕೋತಾಯಿದ್ದೀನಿ. ಈಗ ಹೋಗೋಷ್ಟೊತ್ತಿಗೆ ಎಲ್ಲ ರೆಡಿ ಮಾಡ್ಕೋಬೇಕು. ಹಂಗಾಗಿ ಪೂಜೆ ಮಾಡಿ ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮಾಡಿ ಪೂಜೆ ಅದೆಲ್ಲ ವೀಡಿಯೋ ಮಾಡಿ ಹಾಕೋಕ್ಕಾಗಲಿಲ್ಲ, ನೆನ್ನೆ ಹಾಕಿದ್ನಲ್ಲ. ಹಂಗಾಗಿ ಈಗ ಚಕ್ಲಿ ಕೋಡ್ಬಳೆ ಎಲ್ಲ ಮಾಡಿಬಿಟ್ಟು ಸ್ವೀಟೆಲ್ಲ ರೆಡಿ ಮಾಡಿಟ್ಬಿಟ್ಟು ಲಗೇಜ್ ಪ್ಯಾಕಿಂಗ್ ಮಾಡ್ಕೋಬೇಕು. ಹಂಗಾಗಿ ನಾನು ಬೇಗ ಬೇಗ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಾನು, ನನ್ನ ಮಗ, ನನ್ನ ಪಾಪು ಮತ್ತು ನಮ್ಮ ಹಸ್ಬೆಂಡು ಇಷ್ಟು ನಾಲ್ಕು ಜನನೂ ಹೋಗ್ತಾಯಿದ್ದೀವಿ. ರಾಹುಕಾಲಕ್ಕೆ ಮುಂಚೆ ಮನೆಗೆ ಬಿಡಿ ಮನೆ ಬಿಡಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ರಾಹುಕಾಲ ಮುಂಚೆ ಮನೆ ಬಿಡೋಣ ಅಂತೇಳಿ ಬೇಗ ಬೇಗ ಎಲ್ಲನೂ ರೆಡಿ ಮಾಡ್ಕೋತಾಯಿದ್ದೀವಿ, ಪ್ರಿಪ್ರೇಷನ್ ಮಾಡ್ಕೋತಾಯಿದ್ದೀವಿ. ಎಲ್ಲ ರೆಡಿ ಮಾಡಿಕೊಂಡು ಅದಾದಮೇಲೆ ನೋಡಿ ಸಿಂಪ್ ಸಿಂಪಲ್ಲಾಗಿ ಮಾಡ್ಕೊಂಡ್ವಿ. ತುಂಬ ಜಾಸ್ತಿ ಮಾಡ್ಕೊಂಡು ಹೋಗ್ಲಿಲ್ಲ. ನಿಪ್ಪಟ್ಟು, ಚಕ್ಲಿ, ಕೋಡ್ಬಳೆ, ನೀರು ಕಜ್ಜಾಯ ಸಿಂಪಲ್ಲಾಗಿ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಹೋದ್ವಿ. ಆಮೇಲೆ ಟ್ರಾವೆಲಲ್ಲಿ ಜಾಸ್ತಿ ತಿಂದ್ರೂ ವಾಮಿಟಿಂಗ್ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ ಅಂತೇಳಿ ಸಿಂಪಲಾಗಿ ಲೈಟಾಗಿ ಮಾಡ್ಕೊಂಡ್ವಿ. ಅದಾದಮೇಲೆ ಇದನ್ನೆಲ್ಲನೂ ಎತ್ತಿ ಸ್ವಲ್ಪ ತಣ್ಣಗಾದ್ಮೇಲೆ ಪ್ಯಾಕ್ ಮಾಡ್ಕೊಳ್ಳೋಣ ಅಂತೇಳಿ ಎತ್ತಿಟ್ಬಿಟ್ಟು ಅದಾದಮೇಲೆ ಈಗ ಬಟ್ಟೆ ಎಲ್ಲನೂ ಪ್ಯಾಕ್ ಮಾಡ್ಕೊಳ್ತಾಯಿದ್ದೀವಿ. ಪಾಪುಗೆ, ನನಗೆ, ಎಲ್ಲರಿಗೂ ಮೂರು ಮೂರು ಜೊತೆ ರೆಡ್ ರೆಡ್ ಬಟ್ಟೆ ತೊಗೊಂಡು ಒಂದೊಂದು ಜೊತೆ ಕಲರ್ ಬಟ್ಟೆ ಯಾವ್ದಕ್ಕೂ ಇರಲಿ ಅಂದ್ಬಿಟ್ಟು ಕಲರ್ ಬಟ್ಟೆ ತೊಗೊಂಡಿದ್ದೀನಿ. ಎಲ್ಲ ಪ್ಯಾಕ್ ಮಾಡ್ಕೊಳ್ತಾಯಿದ್ದೆ. ಬ್ರಷ್ಷು, ಪೇಸ್ಟು, ಸೋಪು ಪ್ರತಿಯೊಂದೂ ಎಲ್ಲನೂ ಹಾಕ್ಕೊಂಡು ಪ್ಯಾಕ್ ಮಾಡಿಕೊಂಡು ನಾನು ಹೊರಡುವಾಗ ಕಾರ್ದು ಪೂಜೆ ಎಲ್ಲ ಮಾಡಿ ದೃಷ್ಟಿ ತೆಗೆದು ನಾವು ಇಳಿ ತಗೊಂಡೆಲ್ಲ ಬಂದ್ವಿ. ಅದ್ರದ್ದು ವೀಡಿಯೋನೇ ಮಾಡ್ಕೊಳಕ್ಕಾಗಲಿಲ್ಲ. ಒಂದೊಂದು ಸಲ ಮರ್ತೇ ಹೋಗ್ಬಿಡುತ್ತೆ ಫ್ರೆಂಡ್ಸ್, ಮಾಡ್ಕೊಳ್ಬೇಕು ಅಂದ್ಕೊಳ್ತೀನಿ, ಎಷ್ಟೊತ್ತಾದ್ಮೇಲೆ ನೆನಪಾಗುತ್ತೆ ಇದು ವೀಡಿಯೋ ಮಾಡಲಿಲ್ಲ ಅಂತ. ಅದಾದಮೇಲೆ ಇದು ನನ್ನ ತಮ್ಮನ ಕಾರು, ನನ್ನ ತಮ್ಮನ ಕಾರಲ್ಲೇ ಬರ್ತಾಯಿದ್ದೀವಿ. ಹೊರಟ್ವಿ, ಇಲ್ಲಿಂದ ಹೊರಟ್ವಿ ಮನೆಯಿಂದ. ಓಂ ಶಕ್ತಿಗೆ ಹೋಗಬೇಕು, ಮರುವತ್ತೂರ್ಗೆ ಹೋಗ್ಬೇಕು ಅಂತ ತುಂಬ ಅಂದರೆ ತುಂಬ ಆಸೆ ಇಟ್ಕೊಬಿಟ್ಟಿದೆ. ಅಂದರೆ ಮೂರು ವರ್ಷ ಆಗಿತ್ತು ಚೀಟಿ ಹಾಕಿ. ನಮಗೆ ಒಂದು ಸಲ ಕೋವಿಡ್ ಸಿಕ್ತು. ಆಮೇಲೆ ನನ್ನ ಮಗಳಿಗೆ ಎರಡು ತಿಂಗಳು ಹೋದ ವರ್ಷ, ಆವಾಗ್ಲೂ ಬನ್ನಿ ಅಂತ ಫೋನ್ ಮಾಡಿದರು, ಆಗ ಹೋಗೋಕ್ಕಾಗಿರ್ಲಿಲ್ಲ. ಆಮೇಲೆ ಇವಾಗ ನನ್ನ ಮಗಳಿಗೆ ವರ್ಷದ ಮೇಲೆ ಎರಡು ತಿಂಗಳು ಆಗಿದೆ. ಹಾಗಾಗಿ ಎಲ್ಲ ಹೋಗೋದು ಹೋಯ್ತೀವಿ, ಏನಕ್ಕೆ ಒಬ್ಬೊಬ್ಬರೇ ಹೋಗೋದು ಅಂತೇಳಿ ಫ್ಯಾಮಿಲಿ ಎಲ್ಲ ಹೋಗ್ತಾಯಿದ್ದೀವಿ. ಅದಾದಮೇಲೆ ನನ್ನ ಅದರಲ್ಲೂ ನಾ ಮೂರು ವರ್ಷ ಏನಕ್ಕೆ ನನಗೆ ಹೋಗೋಕ್ಕಾಗ್ಲಿಲ್ಲ ಅಂತಂದರೆ ನನ್ಗನ್ಸೋದು, ನನಗೇನಂತ ಅನಿಸುತ್ತೆ ಅಂದರೆ ನನ್ನ ಮಗಳು ಜೊತೆ ನನ್ನ ಮಗಳೂ ನಮ್ಮ ಜೊತೆ ಬರ್ತಾಳೆ ಅನ್ನೋದಕ್ಕೋಸ್ಕರ ಏನೋ ಇಷ್ಟು ದಿನ ನಾವು ಲೇಟ್ ಮಾಡಿದ್ವೇನೋ, ಒಟ್ಟಿಗೆ ನಾನು, ನನ್ನ ಮಗಳು, ನನ್ನ ಮಗ ಎಲ್ಲ ಒಟ್ಟಿಗೆ ಹೋಗೋ ಒಂದು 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 ಅವಕಾಶ ನಮಗೆ ಸಿಕ್ತಲ್ಲ, ಆ ತಾಯಿ ದರ್ಶನ ಮಾಡಲಿಕ್ಕೆ ನನ್ಗೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಅದಾದಮೇಲೆ ಕಾರಲ್ಲಿ ಹೊರಟ್ವಿ. ನನ್ನ ಮಗಳು ತುಂಬ ಆಟ ಆಡ್ತಾಯಿದ್ಲು, ಆ ಕಾರಲ್ಲಿ ತುಂಬ ಆಟ ಆಡ್ತಾಯಿದ್ಲು. ಅವಳೊಂದು ಆಟ ನೋಡೋಕ್ಕೆ ಒಂದು ಚಂದ. ಅವಳ ಆಟದಿಂದನೇ ಎಲ್ಲ ನೋವುಗಳು ಮರ್ತೋಗ್ಬಿಡುತ್ತೆ ನಿಜವಾಗ್ಲೂ.
ತುಂಬ ಖುಷಿ ಪಡ್ತಾಯಿದ್ಲು. ಒಂದು ಸಾಂಗ್ ಹಾಕಿದ್ರೆ ಆಟ ಆಡಿಕೊಂಡು ಡ್ಯಾನ್ಸ್ ಎಲ್ಲ ಮಾಡ್ತಿದ್ಲು. ಏನೋ ಒಂಥರ ಚಂದ. ಅದಾದಮೇಲೆ ಅವನು ಮಹದೇಶ್ವರ ಟೆಂಪಲ್ ಹತ್ರ ಬಿಟ್ಬಿಟ್ಟು ಕ್ಯಾತ್ಮನಹಳ್ಳಿಲಿ ಹೊರಟ. ಆಮೇಲೆ ಇಲ್ಲಿ ನೋಡಿ, ಇದು ಮಹದೇಶ್ವರ ಟೆಂಪಲು. ಬಂದ್ವಿ. ಇಲ್ಲಿ ನಾನು ನನ್ನ ಪಾಪು ಎಲ್ಲ ಬಂದ್ವಿ. ಇಲ್ಲಿ ಲಗೇಜ್ ಎಲ್ಲ ಇಟ್ಬಿಟ್ಟು ಇಲ್ಲಿ ವೇಟ್ ಮಾಡ್ತಾಯಿದ್ವಿ. ನಾವು ಬಂದಾಗ ಎಷ್ಟು ಆರು ಗಂಟೆ ಆಗಿತ್ತು. ಇಲ್ಲಿಂದ ಹೊರಡೋದು ಇನ್ನೂ ಲೇಟು ಅಂತ ಹೇಳಿದ್ರು. ಅದಾದಮೇಲೆ ಸರಿ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಇವರು ನಮಗೆ ಗುರುಶಕ್ತಿ ಆಗಬೇಕು ಅಂದರೆ ಒಂಬತ್ತು ವರ್ಷ ಹತ್ತು ವರ್ಷದಿಂದ ಓಂ ಶಕ್ತಿಗೆ ಹೋಗ್ತಾ ಇರ್ತಾರೆ. ಒಂಬತ್ತು ವರ್ಷ ಮಾಲೆ ಹಾಕಿಸ್ಕೊಂಡು ಒಂಬತ್ತು ವರ್ಷದ ಮೇಲೆ ಆಗಿದ್ರೆ ಅವರನ್ನು ಗುರುಶಕ್ತಿ ಅಂತ ಹೇಳ್ತಾರೆ. ನಾನು ಮುಂದಿನ ಒಂದು ಮೊದಲು ಒಂದು ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೀನಿ ಗುರುಶಕ್ತಿ ಅಂತ ಯಾರನ್ನ ಕರೀತಾರೆ ಅಂತಲೂ ನಾನು ಮೊದಲು ವಿಡಿಯೋ ಹಾಕಿದ್ದೀನಿ, ಅದರಲ್ಲೂ ಹೇಳಿದ್ದೀನಿ. ಆಮೇಲೆ ಇವಾಗ ನಮಗೆ I D card ಕೊಡ್ತಿದ್ರು. I D card ಏನಕ್ಕೆ ಕೊಡ್ತಾಯಿದ್ದಾರಪ್ಪ ಅಂತ ಅಂದರೆ, ನಮ್ಮದು ಇದು ಬಸ್ದು ಟೋಕನ್ ನಂಬರು. ಆಮೇಲೆ ಟೋಕನ್ ನಂಬರ್ ಪ್ರಕಾರನೇ ಕೂತ್ಕೋಬೇಕು, ಸೀಟ್ ನಂಬರ್ ಪ್ರಕಾರನೇ ಕೂತ್ಕೋಬೇಕು. ಅದಾದಮೇಲೆ ಇದರಲ್ಲಿ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತಾರೆ. ಏನಕ್ಕಪ್ಪ ಹಿಂಗೆ ಕಾಂಟ್ಯಾಕ್ಟ್ ನಂಬರ್ ಮತ್ತು I D ಕಾರ್ಡೆಲ್ಲ ಹೇಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಇವರು ಅಡ್ರೆಸ್ ಸಮೇತ ಇರುತ್ತೆ, ಅಲ್ಲಿ ಫೋನ್ ನಂಬರ್ ಇರುತ್ತೆ, ಅಡ್ರೆಸ್ ಎಲ್ಲ ಇರುತ್ತೆ. ಆದರೆ ಅಕಸ್ಮಾತ್ ಏಕೆ ಅಂತಂದರೆ ಓಂ ಶಕ್ತಿಲಿ ಎಲ್ಲರೂ ಸಹ ಹೀಗೆ ಹಿಂಗೆ ರೆಡ್ ಸ್ಯಾರಿಗಳು ಹಾಕಿದ್ದಾರೆ, ಅದೇ ಥರ ಎಲ್ಲರೂ ರೆಡ್ ಸ್ಯಾರಿ ಯೆಲ್ಲೋ ಸ್ಯಾರಿಗಳು ಹಾಕಿರ್ತಾರೆ. ಆ ಗುಂಪಲ್ಲಿ ಆ ಕ್ರೌಡಲ್ಲಿ ಹೋಗುವಾಗ ಇವರೇ ನಮ್ಮವರು, ಇವರೇ ಬೇರೆಯವರು ಅನ್ನೋದು ಗೊತ್ತಾಗಲ್ಲ. ಒಂದೇ ಥರ ಬಟ್ಟೆ ಹಾಕಿದಾಗ ನಮಗೇನಾಗ್ಬಿಡುತ್ತೆ, ಕನ್ಫ್ಯೂಸ್ ಆಗಿಬಿಡುತ್ತೆ. ಅವ್ರ ಜೊತೆ ಹೋಗೋ ಹೋಗೋ ಚಾನ್ಸಸ್ ಇದ್ಬಿಡುತ್ತೆ. ಇಲ್ಲೇ ಇದ್ದಾರೆ ನಮ್ಮವ್ರು, ಇಲ್ಲೇ ಅವರೇ ಅಂದ್ಕೊಂಡು ನಾವು ದಿಕ್ಕು ತಪ್ಪೋಗೋ ಚಾನ್ಸಸ್ ಇರುತ್ತೆ. ಹಂಗೆ ಹಂಗಾದಾಗ ನಮಗೆ ಏನಾದರೂ ಅಕಸ್ಮಾತ್ ಬೈ ಮಿಸ್ ಮಿಸ್ ಆದರೆ ಆ ಟೈಮ್ಗೆ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ನೋಡಿ, ಆ ಕಾಂಟ್ಯಾಕ್ಟ್ ನಂಬರ್ಗೆ ಫೋನ್ ಮಾಡಿದ್ರೆ ಅವರು ನೀವು ಎಲ್ಲಿರ್ತೀರಾ ಆ ಜಾಗಕ್ಕೆ ಬಂದು ಕರ್ಕೊಂಡು ಬರ್ತಾರೆ. ಅದಕ್ಕೋಸ್ಕರ ಈ ಥರ ಮಾಡಿದ್ದಾರೆ. ಇವ್ರು ಮಾಡಿರೋ ಅಂಥ ಈ ಐಡಿಯಾ ಮತ್ತು ತುಂಬ ಚೆನ್ನಾಗಿದೆ, ಮತ್ತು ಎಲ್ಪ್ ಆಗುತ್ತೆ, ಎಲ್ಪ್ಫುಲ್ಲೂ ಸಹ ತುಂಬ ಎಲ್ಪ್ ಆಗುತ್ತೆ. ಅಕಸ್ಮಾತ್ ಏನಾದರೆ ಹಿಂಗೆ ಆದಾಗ ಜನಗಳಿಗೆ ಗೊತ್ತಾಗಲ್ಲ. ಅಕಸ್ಮಾತ್ ಇದೇ ಥರ I D card ಏನು ಕೊಟ್ಟಿಲ್ಲ ಅಂದಾಗ ಅವರು ಏನು ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಅದಕ್ಕೆ ಇವರು ಈ ಥರ ಮಾಡಿರೋದು ತುಂಬ ಒಳ್ಳೆಯದು. ಮಹದೇಶ್ವರ ಟೆಂಪಲಲ್ಲಿ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಕೂತಿದ್ವಿ ಅಲ್ಲೇ ಸ್ವಲ್ಪ ಹೊತ್ತು. ಆಮೇಲೆ ಡೋಲ್ ಸೌಂಡ್ಗೆ ಡೋಲ್ ಸೌಂಡ್ ಮಾಡೋಕ್ಕೆ ಶುರು ಮಾಡಿದ್ರು. ಅದಾದ ಮೇಲೆ ಆ ಡೋಲ್ ಸೌಂಡಿಗೆ ಇಬ್ಬರು ಹುಡುಗಿರಿಗೆ ದೇವ್ರು ಬಂತು. ಆ ದೇವ್ರು ಬಂದಿದ್ದು ದೃಶ್ಯನ ನೋಡ್ಕೊಂಡು ಬನ್ನಿ, ಅದೇ ಒಂದು ಚಂದ.
ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಾಯಿತು ಪೂಜೆ. ಆಮೇಲೆ ಮನೆ ಒಳಗಡೆ ಇರೋದು ಇವಾಗ ನಾವು ದೇವ್ರನ್ನ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅದು ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿ ಎಷ್ಟು ಕ್ಲೀನಾಗಿ ಕಾಣಿಸ್ತೈತೆ ಅಮ್ಮ. ಅದಾದಮೇಲೆ ಇರ್ಮುಡಿ ಬ್ಯಾಗ್ ಕೊಟ್ಟರು. ಇರ್ಮುಡಿ ಬ್ಯಾಗ್ ತಗೊಂಡು ನಾವು ಹೆಗ್ಲ ಮೇಲೆ ಹಾಕ್ಕೊಂಡು ಹೊರಗಡೆ ಬಂದ್ವಿ. ಹೋಗ್ತಾ ಇರುವಾಗ ಇದು ನೋಡಿ ಇವಾಗ ಎಷ್ಟು ಚೆನ್ನಾಗಿದೆ ಅಂತ. ಗುರುಶಕ್ತಿ ಅಮ್ಮ ಎಲ್ರಿಗೂ ದೃಷ್ಟಿ ತೆಗಿತಾ ಇರೋದು ಇದು. ಇದು ದೃಷ್ಟಿ ತೆಗ್ದಾದ್ಮೇಲೆ ಆಮೇಲೆ ದೇವಸ್ಥಾನ ಹುಲಿಯಮ್ಮನ ದೇವಸ್ಥಾನಕ್ಕೆ ಹೋಗ್ಬೇಕು. ಅಲ್ಲಿಗೆ ಹೋಗ್ತಾ ಇರೋ ದೃಶ್ಯ ಇದು ನೋಡಿ. ಅಲ್ಲಿಂದ ಫೈನಲಿ ಹುಲಿಯಮ್ಮನ ದೇವಸ್ಥಾನದ ಹತ್ರ ಬಂದ್ವಿ. ಇಲ್ಲೇ ಬಸ್ ಬರೋದು, ಇಲ್ಲೇನೆ ಹುಲಿಯಮ್ಮನ ದೇವಸ್ಥಾನದ ಹತ್ರ ಬಂದ್ವಿ. ಇಲ್ಲಿ ಹುಲಿಯಮ್ಮನ ದೇವಸ್ಥಾನದ ಹತ್ರನೂ ಎರಡು ಹುಡುಗಿರಿಗೆ ದೇವ್ರು ಬಂದಿತ್ತಲ್ಲ, ಅದೇ ಸೇಮ್ ಎರಡು ಹುಡುಗಿರ್ಗು ಇಲ್ಲಿ ದೇವ್ರು ಬಂತು. ಅದಾದಮೇಲೆ ಒಳಗಡೆ ಹೋಗಿ ಒಳಗಡೆ ಹುಡುಗಿರಿಗೆ ಇಬ್ರಿಗೂ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಮಂಗಳಾರತಿ ಎಲ್ಲ ಮಾಡಿದ್ರು. ಆಮೇಲೆ ಅದಾದಮೇಲೆ ಎಲ್ರೂ ಒಳಗಡೆ ಹೋಗಿ ತಾಯಿ ದರ್ಶನ ಮಾಡಿಕೊಂಡು ಹುಲಿಯಮ್ಮನ ದರ್ಶನ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಅದಾದಮೇಲೆ ಬಸ್ ಬಂದಿತ್ತಲ್ಲ, ಆ ಬಸ್ಸಿಗೆ ದೃಷ್ಟಿ ತೆಗ್ದು, ಅಂದರೆ ಕುಂಬಳಕಾಯಿಂದನೂ ದೃಷ್ಟಿ ತೆಗೆದು, ಆಮೇಲೆ ನಿಂಬೆಹಣ್ಣಿಂದ ದೃಷ್ಟಿ ತೆಗೆದು, ಅಮ್ಮನ ಫೋಟೋ ಎಲ್ಲ ಹಾಕಿ ಬೇವಿನ ಸೊಪ್ಪು ಎಲ್ಲ ಕಟ್ಟಿ ಪೂಜೆ ಎಲ್ಲ ಮಾಡಿ ಅದಾದಮೇಲೆ ನಾವು ಬಸ್ಸಿಗೆ ಹತ್ತಿದ್ವಿ. ನೋಡಿ ಇಲ್ಲಿ ನಂಬರ್ ಒನ್ನು ನಂಬರ್ ಟೂ ಅಂತ ಅಂದ್ಬಿಟ್ಟು ಎರಡು ಎರಡು ಬಸ್ಸು, ನಮ್ಮ bus number one bus number two ಅಂತ. ನಮ್ಮದು ಬಸ್ ನಂಬರು ಒನ್ನು. ಹಂಗಾಗಿ ಎಲ್ಲ ಪೂಜೆ ಎಲ್ಲ ಆಯಿತು. ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ, ಅಂದರೆ ಪೂಜೆ ಮಾಡ್ತಾಯಿದ್ರಲ್ಲ, ಹಂಗಾಗಿ ವೆಯ್ಟ್ ಮಾಡಿಕೊಂಡು ಆಮೇಲೆ ನಾವು ಬಸ್ಗೆ ಹೊರಟ್ವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ನಾನು ಎಂಡ್ ಮಾಡ್ತಾಯಿದ್ದೀನಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಬೇರೆ ವಿಡಿಯೋ ಹಾಕ್ತಾಯಿದ್ದೀನಿ, ಅಂದರೆ ಟ್ರಾವೆಲಿಂಗ್ ವಿಡಿಯೋನ ಹಾಕ್ತಾಯಿದ್ದೀನಿ. ದಯವಿಟ್ಟು ಯಾರೂ ಮಿಸ್ ಮಾಡ್ದೇ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಆ ವಿಡಿಯೋನ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟವಾಗಿದ್ದರೆ Pannagashakti kutumbha ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ನನಗೆ ತುಂಬ ಇಂಪಾರ್ಟೆಂಟು ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you friends, thank you.